ನಮಸ್ಕಾರ ಗೆಳತಿಯರೇ, Ratnaprabha ಮಧ್ಯಮ ಕುಟುಂಬ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಸಂಡೇ ಅದ ರೀ, ಅದಕ್ಕೋಸ್ಕರ ಈಗ ಇವತ್ತು ನನ್ನ ಮಗಳು ಪೂಜೆ ಮಾಡ್ಯಾಳ. ಭಾಳ ಚಲೋ ರಂಗೋಲಿ ಇಳಿಸ್ತಾಳೆ ರೀ. ಪೂಜೆ ಕೂಡ ಅಷ್ಟೇ ಚಲೋ ಆಗಿ ಮಾಡ್ತಾಳೆ. ಈಗ ಅಡುಗೆ ಆಗ್ಯದ, ಊಟ ಕೂಡ ಆಗ್ಯದ. ನಮ್ಮ ಗ್ಯಾಸ್ ಕಟ್ಟಿ ತೋರಿಸ್ತೀವಿ ನೋಡ್ರಿ ಈಗ ಯಾವ ಥರ ಆಗ್ಯದ ಅಂಥೇಳಿ. ಈಗ ನೋಡ್ರಿ, ನಾವೆಲ್ಲ ಕೆಲಸ ಊಟ ಆಗ್ಯದ ಈಗ. ಈಗ ನೋಡ್ರಿ, ಇದು ಊಟ ಆಗಿದ ನಂತರ ಈ ಇಷ್ಟೆಲ್ಲ ಕೆಲಸ ನಾನು ಮಾಡಬೇಕು ನೋಡ್ರಿ. ಇದು ಯಾವ ಥರ ಆಗ್ಯದ ಅಂತ. ಇದು ಮಾಡ್ಲಕ್ಕ ನನಗೆ ಅರ್ಧ ತಾಸು ಬೇಕ್ರಿ ಈಗ ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಮಾಡ್ಲಕ್ಕ. ಇದು ಕ್ಲೀನ್ ಮಾಡ್ಮ್ಯಾಕ ಮತ್ತೆ ನಿಮ್ಗೆ ವೀಡಿಯೋನ ಸ್ಟಾರ್ಟ್ ಮಾಡ್ತೀನಿ ರೀ. ಈಗ
ನೋಡ್ರಿ, ಎಲ್ಲ ಕ್ಲೀನಾಗಿ ಈಗ ಎಲ್ಲ ಮನೆ ಕೂಡ ಎಲ್ಲ ಸೂಟಿ, ಆಮ್ಯಾಗ ಪಾತ್ರೆಗನ್ನ ಎಲ್ಲ ತೊಳೆದು ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನಾಗಿ ತೊಳೆದಿಟ್ಟು ನೋಡ್ರಿ. ಈ ಥರ ಕಾಣ್ಲತ್ತದ ನೋಡ್ರಿ. ಮೊದಲು ಹೆಂಗಿತ್ತಂದ್ರೆ ಅಡುಗೆ ಮಾಡೋ ಗಡ್ಬಿಡಿದಾಗ ಎಲ್ಲಿಂದ ಅಲ್ಲೇ ಒಕ್ಕಟ್ಟು ಇಡ್ತೀನಲ್ಲ, ಈಗ ಎಲ್ಲ ನೀಟಾಗಿ ಇಟ್ಬಿಟ್ಟೀನಿ ರೀ. ಈಗ ಕೆಲಸ ಆಗ್ಯದ. ಇಷ್ಟು ನೀಟ್ ಇದ್ರೆ ಚಲೋ ಅನ್ನಿಸ್ತದ ಅಂಥೇಳಿ ನನಗೆ ಮೊದಲು ಎಲ್ಲ ಪಾತ್ರೆಗಳನ್ನೆಲ್ಲ ತೊಳಿತೀನಿ, ಆಮ್ಯಾಗ ಇವೆಲ್ಲ ಕ ಗ್ಯಾಸ್ ಕಟ್ಟೆ ಎಲ್ಲ ಸೂಟ್ಕೋತೀನಿ ರೀ. ಇಲ್ಲಿ ನೋಡ್ಬೋದು, ಇಲ್ಲಿ ಪಾತ್ರೆಗಳನ್ನೆಲ್ಲ ಒಂದು ತೊಳೆದು ಬುಟ್ಟಿ ತುಂಬಿಟ್ಟಿನಿ, ಯಾಕಂದ್ರೆ ನೀರುಗಳು ಜಾನ್ಲಕ್ಕ. ಈಗೆಲ್ಲ ತೊಳೆದು ಎಲ್ಲ ಕ್ಲೀನ್ ಆಗ್ಯದ್ರಿ. ಈಗ ಇವತ್ತು ನಾವು ಸ್ವಲ್ಪ ಹೊಲಕ್ಕೆ ಹೋಗೋದಿತ್ತು ರೀ, ಯಾಕಂದ್ರೆ ಅಲ್ಲಿ ನಾವು ತೊಗರಿ ಬಿತ್ತು ಬಂದಿದ್ದೇವಲ್ಲ, ಮಳೆ ಕೂಡ ಬಂದದ್ರಿ. ಈಗ ಮತ್ತೆ ಹೇಗೆ ಬೆಳೆದದ ಅಂತ ಹೇಳಿ ನೋಡ್ಲಕ್ಕ ಹೋಲತ್ತಿದ್ದೇವ್ರಿ. ನೋಡಿ, ಸ್ವಲ್ಪ ಹುಲ್ಲು ಕೂಡ ಬೆಳೆದದ ಅಂತ ಹೇಳಿದ್ರು, ಅದಕ್ಕೆ ಇವತ್ತು ನೋಡ್ಲಕ್ಕ ಹೋಲತ್ತಿದ್ದೇವ್ರಿ. ಬರ್ರಿ, ನಿಮಗೂ ಕೂಡ ತೋರಿಸ್ತೀನಿ ನಮ್ಮ ಹೊಲದಾಗ ಹೆಂಗೆ ಬೆಳೆ ಬಂದದ ಅಂತ ಹೇಳಿ. ಬರ್ರಿ, ಇವಾಗ ಹೊಲಕ್ಕೆ ಹೋಗೋಣ ಅಂಥೇಳಿ.
ಈಗ ನೋಡ್ರಿ, ಹೊಲಕ್ಕೆ ಬಂದಿದ್ದೆವು. ಈಗ ಈ ಥರ ಬೆಳೆ ಬಂದದ ನೋಡ್ರಿ ನಮ್ಮ ಕಡೆಗೆ. ಅಂದ್ರೆ ಮಳೆ ಅದು ಚಲೋ ಬಿದ್ದದ್ರಿ, ಹಾಗಾಗಿ ಬೆಳೆ ಕೂಡ ಸಾಲುಗಳು ಕೂಡ ಚಲೋ ಬಂದಾವ ನೋಡ್ರಿ. ಅಂದ್ರೆ ನಾವು ತೊಗರಿ ಮತ್ತು ಉದ್ದು ಹಾಕಿದ್ದೇವೆ ರೀ. ಈ ಸಾಲುಗಳದಾಗ ಫಸ್ಟ್ ಸಾಲುಗಳದಾಗ ಅಂದರೆ ಫಸ್ಟು ಉದ್ದು ಇದು ತೊಗರಿ ರೀ, ನಂತರ ಎರಡು ಸಾಲುಗಳು ಉದ್ದು ಹಾಕಿದ್ದೇವೆ ರೀ. ಅಂದರೆ ನಡ್ಬರ್ಕ ಎರಡು ಲೈನು ಬಿಟ್ಟಿದ್ದ ನಂತರ ಇವು ತೊಗರಿಗಳು ಇರ್ತಾವಲ್ಲ, ಅಂದರೆ ಮುಂದೆ ಬೆಳೀತಾ ಬೆಳೀತಾ ತೊಗರಿಗಳು ಅಡಾಲಾಗಿ ಬೆಳೆಯೋ ಸಲುವಾಗಿ ಈ ಥರ ಜಾಗ ಬಿಡಬೇಕು ಅಂಥೇಳಿ ಹೇಳಿದರು. ಅದಕ್ಕೋಸ್ಕರ ಎರಡು ಸಾಲು ಉದ್ದು ಒಂದು ಸಾಲು ತೊಗರಿ ಹಾಕಿದ್ದೇವೆ ರೀ. ಈ ಥರ ಹಾಕಿದಾಗ ಮುಂದೆ ತೊಗರಿ ಬೆಳೆದಾಗ ಸ್ವಲ್ಪ ಚೆನ್ನಾಗಿ ಬೆಳೀತದ ಅಂಥೇಳಿ, ಜಾಗ ಅದಕ್ಕೂ ಕೂಡ ಬೆಳಿಲಕ್ಕೆ ಜಾಗ ಬೇಕು ಅಂಥೇಳಿ ಈ ಥರ ಬಿತ್ತಲಕ್ಕೆ ಹಚ್ಚಿದೇವೆ ರೀ. ಅಂದರೆ ಯಾವಾಗಲೂ ನಾವು ಟ್ಯಾಕ್ಟ್ರಿಲಿಂತ ಬಿತ್ತಿಸಿದೇವೆ ರೀ ಒಂದು ಎರಡು ಸಲ, ಅಷ್ಟೊಂದು ಚಲೋ ಬೆಳೆ ಬಂದಿದ್ದಿಲ್ಲ. ಹಾಗಾಗಿ ಈಗ ನಾವು ಎತ್ತುಗಳಿಂತನೇ ಬಿತ್ತ್ಯಾರ ರೀ. ಅದಕ್ಕಾಗಿ ಲೈನ್ ಕೂಡ ಎಷ್ಟು ಚಲೋ ಬಂದಾವ ನೋಡ್ರಿ, ಬೆಳೆ ಕೂಡ ಅಷ್ಟು ಚಲೋ ಬಂದದ. ಇವತ್ತು ಸಂಡೇ ಅದ ಅಂಥೇಳಿ ಬಂದಿದ್ದೇವೆ ರೀ. ಯಾ ಅಂದ್ರೆ ಮನೆಗೆ ಇರ್ತೇವೆ, ನಮ್ಮ ಯಜಮಾನ್ರು ಸ್ಕೂಲಿಗೆ ಹೋಗ್ತಾರೆ, ನನಗಂತೂ ಊರಿಗೆ ಬರ್ಲಕ್ಕ ಆಗಂಗಿಲ್ಲ. ಹಾಗಾಗಿ ಆ ಸಂಡೇಕೊಮ್ಮ ನಾವು ಬಿಡು ಮಾಡ್ಕೊಂಡು ಬರ್ತೀವಿ. ಅಂದ್ರೆ ಸಂಡೇ ಅಂತಂದ್ಮ್ಯಾಕ ಕೆಲಸ ಕೂಡ ಜಾಸ್ತಿ ಇರ್ತದೆ. ಮನೆಗಿಂದೆಲ್ಲ ಮಾಡಿಕೊಂಡು ಬರ್ಲಕ್ಕ ನಮಗೆ ಒಂದು ಗಂಟೆ ಆಯಿತು. ಒಂದು ಗಂಟೆದಾಗ ಈಗ ಮಧ್ಯಾಹ್ನದಾಗ ಒಂದು ಗಂಟೆದಾಗ ಬಂದಿದ್ದೇವೆ ರೀ. ಯಾಕಂದ್ರೆ ಮತ್ತೆ ನಾಲ್ಕು ಆಯ್ತು ಅಂತಂದ್ರೆ ಮತ್ತೆ ಮಳೆ ಬರ್ತದೆ ಅಂಥೇಳಿ ಬಂದಿದ್ದೇವೆ ರೀ. ಈಗ ನೋಡಿರಿ, ಇಲ್ಲಿ ಹುಲ್ಲುಕೋಳು ಇರ್ತದಲ್ಲ, ಅದಕ್ಕೋಸ್ಕರ ಒಂದು ಕೊಯ್ತಿಯನ್ನು ತರ್ತಾರೆ, ಅದನ್ನು ಹುಲ್ಲುಗಳೆಲ್ಲ ಕಿತ್ತ ಸಲುವಾಗಿ. ಇಲ್ಲಿ ನೋಡ್ಬೋದು, ಈಚೆಗಡಿನ ಹೊಲ್ದಾಗ ಕೂಡ ಅದೇ ರೀ, ತೊಗರಿ ಮತ್ತು ಉದ್ದನ ಹಾಕಿದ್ದೇವೆ ರೀ.
ಅಂದರೆ ಆಚೆಕಡಿನ ಹೊಲದಾಗ ಅಷ್ಟೊಂದು ಹುಲ್ಲು ಬೆಳೆದಿಲ್ಲ ರೀ. ಈ ಹೊಲದಾಗ ಭಾಳ ಬೆಳೆದದ ಹುಲ್ಲು. ಅಂದ್ರೆ ಇದಕ್ಕೆ ಕುಂಟೆ ಹೊಡೆಸ್ಬೇಕಾಗ್ತದ. ಕುಂಟೆ ಹೊಡೆಸ್ರೆ ಏನಾಗ್ತದ ಅಂತಂದ್ರೆ ಮಣ್ಣುಗಳೆಲ್ಲ ಚ ಹುಲ್ಲೆಲ್ಲ ಹೋಗ್ತದ. ಅಂದರೆ ಬೆಳೆಗೆ ಸ್ವಲ್ಪ ಮಣ್ಣುಗಳೆಲ್ಲ ಲೈನ್ ಪ್ರಕಾರ ಚಲೋ ಕಾಣ್ತದ, ನೀರು ಕೂಡ ಇಂಗುತ್ತಾವ ಅಂಥೇಳಿ ಕುಂಟೆ ಹೊಡೆಸು ಅಂತ ಹೇಳತ್ತಿದ್ರು. ಈಗ ಮುಂದಿನ ಸಲ ಈಗ ಹೇಳಿ ಬಂದಿದ್ದೇವೆ ರೀ ಕುಂಟೆ ಹೊಡೆಸ್ರಿ ಅಂಥೇಳಿ. ಇಲ್ಲಿ ಪರಿಚಯದವರು ನಮ್ಮ ಊರ್ದವರೇ ಯಾರ ಅವರಿಗೆ ಹೇಳಿದ್ದೇವೆ ರೀ ಕುಂಟೆ ಹೊಡೆಸಂತ. ಕುಂಟೆ ಹೊಡೆಸ್ ಹೊಡೆಸ್ತೀನಂದಾರ. ಮತ್ತು ಕುಂಟೆ ಹೊಡೆಸಿದ ನಂತರ ಹೇಗೆ ಕಾಣ್ತದ ಅಂತ ಹೇಳ ಅಂಥೇಳಿ ಮತ್ತೆ ಯಾವಾಗಾರ ಹೊಲಕ್ಕೆ ಬಂದಂದ್ರೆ ಮತ್ತೆ ವೀಡಿಯೋ ಮಾಡ್ಕೋತೀನಿ ರೀ. ಈಗ ನೋಡಿರಿ ಇಷ್ಟು ಹಿಂಗೆ ಕಾಣತ್ತದ ನಮ್ಮ ಹೊಲ್ದಾಗ. ಈಗ ಬೆಳೆ ಈ ಥರ ಕಾಣದ ಅಂದ್ರೆ ಸ್ವಲ್ಪ ಬಂದದ್ರಿ, ಒಂದು ಗೇಣಷ್ಟು ಒಂದು ಗೇಣಿನಷ್ಟು ಬೆಳೆ ಬಂದದ್ರಿ.
ಅದಲ್ಲ
ಅಂದ್ರೆ ಅಷ್ಟೊಂದು ಬಂದದ.
ಕಿತ್ತೇರಿ ಕಡೆ ಯಾವ್ದು.
ಈಗ ಸ್ವಲ್ಪ ಸ್ವಲ್ಪ ನೋಡಿ ನಮ್ಮ ಯಜಮಾನ್ರು ಕೂಡ ಹುಲ್ಲು ಕಿತ್ಲತ್ತಿರು. ಅಂದ್ರೆ ಇಲ್ಲಿ ಹೊಲ್ದಾಗ ಬಂದೇವು ಅಂದ್ರೆ ಟೈಮ್ ಹೋಗಿದೆ ಗೊತ್ತಾಗಂಗಿಲ್ಲ ರೀ. ಈಗ ನೋಡ್ರಿ ನಾಲ್ಕು ಗಂಟೆ ಆಗ್ಲತ್ತದ. ಈಗ ಈ ಮನೆಗೆ ಹೋಗ್ಬೇಕು, ಮಾಡ ಭಾಳ ಆಗ್ಯದ್ರಿ, ಮಳೆ ಹನಿಗಳು ಕೂಡ ಹೊಂಟಾವ. ಈಗ ಮನೆಗೆ ಹೋ ಮನೆಗೆ ಹೋಗ್ತೇವೆ ರೀ. ಇಲ್ಲಿಗೆ ನನ್ನ ವೀಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವೀಡಿಯೋದಾಗ ಮತ್ತೆ ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.